ಮುಚ್ಚುಮರೆ ಇಲ್ಲದೆ ನಿನ್ನ ಮುಂದೆಲ್ಲವನು ಬಿಚ್ಚಿಡುವೆ ಓ ಗುರುವೇ ಅಂತರಾತ್ಮ. ನೀವು ಯಾವಾಗ ಅಹಂಕಾರ ಈಗೋ ಅಂತ ತುಂಬಿಸ್ಕೊಂಡ್ಬಿಡ್ತೀರಾ, ಬ್ಲಾಕ್ ಆಗ್ಬಿಡುತ್ತೆ ಅಷ್ಟೇ.
ಹ್ಞೂ. ಏ ಸಾಕಪ್ಪ ಇದು.
ನನಗೆ ಕ್ಯಾಮ್ರಾ ರೋಲ್ ಆದರೆ ಸಾಕು, ನಾನು ಜೀವಂತವಾಗಿರ್ತೀನಿ. ಮನೇಲಿ ಕೂರ್ಸೋರು ಹಿಂಸೆ ನನಗೆ.
ಅದೇ ಇಷ್ಟೆಲ್ಲ ನೀವು ಆಧ್ಯಾತ್ಮ ಬಗ್ಗೆ ಮಾತಾಡ್ತೀರ ಅಂದರೆ ತುಂಬ ಆಧ್ಯಾತ್ಮದ ಒಲವಿದೆಯಾ ಅಂತ.
ಇಪ್ಪತ್ತೇಳು ವರ್ಷಕ್ಕೆ ನಾನು ಮೂವತ್ತೈದು ಥರ ಆಡ್ತಾ ಇದ್ದೀನಿ ಅಷ್ಟೇ. ಅದೊಂದು ಬಿಟ್ಟರೆ ಅದು ಆ ಎನರ್ಜಿ ಇದೆಯಲ್ಲ, ಅದನ್ನು ಹಂಡ್ರೆಡ್ ಪರ್ಸೆಂಟ್ ನಂಬ್ತೀನಿ ನಾನು.
<laughs> ಹಾಂ.
ನಾನು ಏನು ನಂಬ್ತಾ ಇದ್ದೀನಿ ಅಂದರೆ, ನಾನು ಆರೂವರೆ ಕೋಟಿದು ರೇಂಜ್ ರೋವರ್ ಆಟೋಬಯೋಗ್ರಫಿಲಿ ಬಂದಿದ್ದೀನಿ ಅಂತಲೇ ನಂಬ್ತಿರೋದು ನಾನು.
ಓಕೆ.
ಇನ್ನೊಂದು ಐದು ವರ್ಷ ಆದಮೇಲೆ ಬಂದಿರುತ್ತೆ ಸರ್, ಹೇಳ್ತೀನಿ ನಾನು ನಿಮಗೆ.
ಅಪ್ಪ ಡೈರೆಕ್ಟ್ರು, ಪ್ರೊಡಕ್ಷನ್ ಕಂಪ್ನಿ ಇದೆ ಮನೇಲಿ, ಎಲ್ಲ ಇದೆ. ಸಿನಿಮಾಗೆ ಹೋಗ್ಬೋದಿತ್ತು, ಸೀರಿಯಲಿಗೆ ಬಂದಿದ್ದು ಯಾಕೆ ಅಂತ.
ಯಾವ ಪಾತ್ರ ಕೊಟ್ಟರು ಅವ್ನು ತಿಂತಾನೆ ಅನ್ನೋದಿದೆಯಲ್ಲ, ಅದು ಗೆಲುವು, ನಿಜವಾದ ಗೆಲುವು ಅದು.
ಅದು ಬೇಕು. ಈ ಜನಪ್ರಿಯತೆ ಅನ್ನೋದು ಸುಮ್ಮನೆ ಸಿಗಲ್ಲ, ಅದು ಅದರ ಹಿಂದೆ ಶ್ರಮ ಇರುತ್ತೆ.
ಹ್ಞೂ
ಯಾಕಂದರೆ ನೀವು ನಾಲ್ಕೈದು ವರ್ಷ ರಂಗಭೂಮಿಯಲ್ಲಿದ್ದು ಅಲ್ಲಿ ಸಾಕಷ್ಟು ಕಲಿತು ಅದರಿಂದ ಸೀರಿಯಲ್ಗೆ ಬಂದು ಇಲ್ಲಿ ಆ ಆ ಉಳಿಸ್ಕೊಳ್ಳೋದಿದೆಯಲ್ಲ ನಟನೆ ಅನ್ನೋದು, ಆ ಉಳಿಸ್ಕೊಂಡು ಮತ್ತೆ ಗೆಲ್ಲೋದು ಅದು ತುಂಬ ಕಷ್ಟದ ಕೆಲಸ. ಸೊ ನೀವು ಸಕ್ಸಸ್ ಆದ್ರಿ Ramachaari ಮೂಲಕ. ಸಕ್ಸಸ್ ಬಂದಾಗ ಒಂದು ರೀತಿ ಏನೋ ಉತ್ತುಂಗಕ್ಕೆ ಇರೋದು ಕಾಮನ್ ಎಲ್ರೂ.
ಹ್ಞೂ
ಈ ರಿತ್ವಿಕ್ ಹಾಗೇ ಇದ್ದಾರೆ, ನಾವು ನೋಡ್ದಂಗೆ ಗಮನಿಸ್ದಂಗೆ ಅವ್ರು ಆ ಕಡೆ ಈ ಕಡೆ ಇಲ್ಲ, ಆ್ಯಸ್ ಯೂಶುವಲ್ ಹೇಗೆ ಅಂತ.
ಅದು ಹಾಗೆ ಸರ್. ಅಂದರೆ ಅದನ್ನು ತೋರಿಸಿ ಏನು ಪ್ರಯೋಜನ ಆಗುತ್ತೆ?
ಹ್ಞೂ ಹ್ಞೂ
ಈಗ ನ ನನಗಿರೋ ಸಕ್ಸಸ್ಗೆ ಅಥವಾ ನನಗಿರೋ ಫೇಮ್ಗೆ ನಾನು ಅದನ್ನು ತೋರಿಸ್ಕೊಂಡು ಓಡಾಡಬೋದು, ಅಹಂಕಾರ ಈಗೋ ಅದೆಲ್ಲ ತೋರಿಸ್ಕೊಂಡು ಓಡಾಡಬೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಏನು ಸಿಗುತ್ತೆ ಅದರಿಂದ?
ಹ್ಞೂ
ಏನೂ ಸಿಗಲ್ಲ. ಸೊ I think that ನೀವೆಷ್ಟು ಸಿಂಪಲ್ಲಾಗಿ ಸರಳವಾಗಿರ್ತೀರಾ ಅಷ್ಟು ನೀವು ಕಲಿತಾ ಹೋಗ್ತೀರಾ, ಹೊಸ ವಿಷಯಗಳು ಒಳಗೋಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ನೀವು ಯಾವಾಗ ಅಹಂಕಾರ ಈಗೋ ಅಂತ ತುಂಬಿಸ್ಕೊಂಡ್ಬಿಡ್ತೀರಾ, ಬ್ಲಾಕ್ ಆಗಿಬಿಡುತ್ತೆ ಅಷ್ಟೆ.
ಹ್ಞೂ ಓಕೆ.
ಅದಕ್ಕೆ ಒಂದು ಒಂದು ಶ್ಲೋಕ ಇದೆ, ಅದು ಹಂಗೆ ಹೇಳ್ತೀನಿ ಒಂದು ಸ್ವಲ್ಪ.
ಹ್ಞೂ. ಏ ಹೇಳಿ ಹೇಳಿ. ಆಮೇಲೆ ಯಾವತ್ತಾದರೂ ನಿಮಗೆ ಸೀರಿಯಲ್ ಮಾಡುವಾಗ ಬೇಕು ಬೇಡ ಅಂತ ಅನಿಸಿದ್ದು, ಏ ಸಾಕಪ್ಪ ಇದು?
ಏ ಇಲ್ಲ ಇಲ್ಲ, ನಾನು ಬದುಕಿರೋದೇ ನನಗೆ ಕ್ಯಾಮ್ರಾ ರೋಲ್ ಆದರೆ ಸಾಕು, ನಾನು ಜೀವಂತವಾಗಿರ್ತೀನಿ.
<laughs>
ನನಗೆ ಸಾಕು ಅನ್ನೋದು ಸರ್.
ಹ್ಞೂ ಹ್ಞೂ ಹ್ಞೂ
ಅವರು ಸೀರಿಯಲ್ ಹೆಂಗೆ ಅಂದರೆ ದುಡ್ಡು ಕೊಟ್ಬಿಟ್ಟು ಆ್ಯಕ್ಟಿಂಗ್ ಪ್ರಾಕ್ಟೀಸ್ ಮಾಡೋಕೆ ಕಳ್ಸವ್ರೆ ನಮ್ಮನ್ನ.
ಹ್ಞೂ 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 ಹ್ಞೂ
ದುಡ್ಡು ಕೊಡ್ತಾವ್ರೆ, ದಿನ ಬಂದು ಆ್ಯಕ್ಟಿಂಗ್ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗು ಅಂತಲೂ ಹೇಳ್ತಾವ್ರೆ.
ಹ್ಞೂ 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 ಹ್ಞೂ
ನಾನು ಆ ಥರ ತಗೊಳ್ಳೋನು ಅದನ್ನ. ನನಗದು ಸ್ಟ್ರೆಸ್ ಅನ್ಸಲ್ಲ ಅಥವಾ ಸುಸ್ತಾಗಲ್ಲ, ನನಗದು ಖುಷಿ.
ಹ್ಞೂ ಹ್ಞೂ
ನನಗೆ ಮನೇಲಿ ಕೂರ್ಸೋರು ಹಿಂಸೆ ನನಗೆ.
ಓಕೆ. ಇಪ್ಪತ್ನಾಲ್ಕು ತಾಸು ಕ್ಯಾಮ್ರಾ ಮುಂದೆ ಲೈಟ್ ಆನ್ ಆದರೆ ಖುಷಿ ಅಲ್ವಾ?
ಕ್ಯಾಮ್ರಾ ಮುಂದೆ ಇದ್ಬಿಟ್ರೆ ಅದ್ಭುತ. ನಾನು ಸು ಎಸ್ ಸುಖವಾಗಿರ್ತೀನಿ, ಆರಾಮಾಗಿರ್ತೀನಿ.
ಓಕೆ. ಅದೇನೋ ಮಂತ್ರ ಹೇಳ್ತೀನಿ ಅಂತ ಹೇಳಿದ್ರಿ.
ಎಸ್, ಅದು
ಹಾಂ, ಯಾವ್ದ್ರದ್ದು ಅದು ಆ್ಯಕ್ಚುಲಿ?
ಅದು ವೇದದ್ದು.
ಹಾಂ ಹಾಂ.
ವಿನೀತ ವೃತ್ತೇ ಸುಲಭ ಹಿ ವಿದ್ಯಾ, ವಿನೀತ ವೃತ್ತೇ ಸುಲಭಂ ಹಿ ಧನಃ, ವಿನೀತ ವೃತ್ತೇ ಸುಲಭ ಹಿ ಕೀರ್ತಿ, ವಿನೀತ ವೃತ್ತಿ ಸುಖಮಾತ್ಮನಶ್ಚ.
ಹ್ಞೂ ಹ್ಞೂ
ನಾವೆಷ್ಟು ವಿನಯದಿಂದ ನಡ್ಕೋತೀವೋ, ನಾವೆಷ್ಟು ಡೌನ್ ಟು ಅರ್ತ್ ಆಗಿರ್ತೀವೋ, ಈ ಈಗೋ ಅಹಂಕಾರ ಎಲ್ಲ ಬಿಟ್ಬಿಡ್ತೀವೋ, ಆವಾಗ ನಾವು ಹೊಸ ವಿಷಯಗಳನ್ನ ತುಂಬಿಸ್ಕೋಬೋದು.
ಓಕೆ. ಹ್ಮ್. ಬಿಟ್ಬಿಟ್ಟು ಹಾಂ.
ಸರ್, ಒಂದು ಕಪ್ಪು ಸರ್, ಫುಲ್ ನೀರಿದೆ, ಅಲ್ಲಿ ಏನು ತುಂಬಿಸೋಕ್ಕಾಗಲ್ಲ, ನೀವು ಇನ್ನೂ ನೀರು ಚೆಲ್ಲೋದು ಚೆಲ್ಲೋಗುತ್ತೆ.
ಹ್ಮ್, ಹ್ಮ್. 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 ಚೆಲ್ಲೋಗುತ್ತೆ.
ನಾನು ಹೇಳೋದು ಆ ಕಪ್ಪು ಚೆಲ್ಬಿಡಿ.
ಹ್ಮ್.
ಈಗ Ramachaari ಒಂದು ಪಾತ್ರ ಕಟ್ಟೋಕ್ಕೆ ನಾನು ಅದರದ್ದು ಗೆಸ್ಚರು, ಪೋಸ್ಚರು, ಹೆಂಗೆ ಮಾತಾಡಬೇಕು, Ramachaari ಗೆ ಲೆಫ್ಟ್ ಹ್ಯಾಂಡ್ ಬಳಸ್ತೀನಿ ನಾನು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಗಮನಿಸಿದ್ರೆ ಲೆಫ್ಟ್ ಹ್ಯಾಂಡ್ ಜಾಸ್ತಿ ಬಳಸ್ತೀನಿ, ಲೆಫ್ಟಲ್ಲಿ ಬರೀತೀನಿ.
ಹ್ಮ್.
ಅದು ಆ ಪಾತ್ರದ ಟ್ರೇಡ್, ನಾ ಅದಕ್ಕೆ ಅಂತ ಮಾಡಿರೋದು ಅದನ್ನ.
ಹ್ಮ್. ಎಸ್. ಹ್ಮ್.
ಅದು ಮಾಡೋ ಬರ್ದಲ್ಲಿ ನಾನು ಲೆಫ್ಟ್ ಹ್ಯಾಂಡಲ್ಲಿ ಬರೆಯೋಕ್ಕೂ ಕಲ್ತುಬಿಟ್ಟೆ.
ಹ್ಮ್, ಹ್ಮ್, ಹ್ಮ್.
ಓಕೆ, ಸೊ ಈಗ ಅದು Ramachaari ನಾನು ಒಂದು ಕಪ್ಪಲ್ಲಿ ಫುಲ್ ತುಂಬಿಸಿದ್ದೀನಿ.
ಓಹ್! ಹ್ಮ್.
ಈಗ ನಾನು ನೆಕ್ಸ್ಟ್ ಪಾತ್ರಕ್ಕೆ ಹೋದಾಗ ಅದನ್ನು ಫುಲ್ ಚೆಲ್ಲಬೇಕು, ಇಲ್ಲಾಂದ್ರೆ ಈ ಹೊಸ್ದಾಗಿ ಏನು ತುಂಬಿಸ್ಲಿ, ಜಾಗ ಇರಲ್ವಲ್ಲ.
ಚಲ್ ಜಾಗ ಇರಲ್ಲ.
ಎಸ್, ಸೊ ನಾವು ಎಷ್ಟು ಖಾಲಿ ಮಾಡ್ಕೋತೀವೋ.
ಕರೆಕ್ಟ್. ಹೊಸ ಹ್ಮ್, ಹ್ಮ್.
ಈ ಹಾಡಿದೆಯಲ್ಲ,
ಹ್ಮ್.
ಮುಚ್ಚುಮರೆ ಇಲ್ಲದೆ ನಿನ್ನ ಮುಂದೆಲ್ಲವನು ಬಿಚ್ಚಿಡುವೆ ಓ ಗುರುವೇ ಅಂತರಾತ್ಮ.
ಅವನು ಹ್ಮ್.
ಅಂದರೆ ನಾವು ಏನು ಮುಚ್ಚುಮರೆ ಇಲ್ಲದೆ ಬಿಚ್ಚಿಡ್ಬೇಕು. ಯಾರಿಗೆ ಬಿಚ್ಚಿಡಬೇಕು? ಜನರಿಗಲ್ಲ, ನಮಗೆ ನಮ್ಮ ಅಂತರಾತ್ಮಕ್ಕೆ ಬಿಚ್ಚಿಟ್ಬಿಟ್ರೆ ಹೊಸ ವಿಷಯಗಳು ಕಲಿತಾ ಹೋಗ್ತೀವಿ, ಜಾಗ ಇರುತ್ತೆ ತುಂಬಿಸ್ಕೊಳ್ಳೋಕ್ಕೆ, ಆ್ಯಂಡ್ ಸದಾಕಾಲ ಬೆಳೀತಾ ಇರ್ತೀವಿ.
ಬಿಟ್ಟು ಹ್ಮ್. ಹ್ಮ್, ಹ್ಮ್.
ನಮ್ಮ ತಲೆಗೆ ಒಂದು ಈಗೋ ಒಂದು ಬಂದ್ಬಿಟ್ರೆ ಸರ್, ಮಪ್ರಾಣೆ ಅಷ್ಟೇ, ಅದನ್ನ ಫಿಕ್ಸ್ ಆಗ್ಬಿಡುತ್ತೆ, ಅಲ್ಲಿಂದ ಮೇಲೆ ಹೋಗೋಕ್ಕೆ ಆಗಲ್ಲ.
ಹ್ಮ್. ಅಲ್ವಾ? ಕರೆಕ್ಟ್. ಎಸ್. ಅದೇ ಇಷ್ಟೆಲ್ಲ ನೀವು ಆಧ್ಯಾತ್ಮ ಬಗ್ಗೆ ಬಗ್ಗೆ ಮಾತಾಡ್ತೀರ ಅಂದರೆ ತುಂಬ ಆಧ್ಯಾತ್ಮದ ಒಲವಿದೆಯಾ ಅಂತ?
ಆಧ್ಯಾತ್ಮ ಅಂತಲ್ಲ ಸರ್, ಅಂದರೆ ಏನು ಗೊತ್ತಿಲ್ಲ ನನಗೆ.
ಹಾಂ.
ನನಗೆ ಸಿಕ್ಕಿದ ಫ್ರೆಂಡ್ಸ್ ಆಗಲಿ ಅಥವಾ ನನಗೆ ಸಿಕ್ಕಿದ ಅನುಭವ ಆಗಲಿ ಒಂದು ಸ್ವಲ್ಪ ವಯಸ್ಸಿಗಿಂತ ಜಾಸ್ತಿ ಮೆಚೂರ್ ಮಾಡಿಬಿಡ್ತು.
ಹ್ಮ್. ಕರೆಕ್ಟ್. ಮಾತುಗಳಲ್ಲೇ ಕಾಣುತ್ತೆ.
ಮಾ ಹೌದು, ಅದು ಸ್ವಲ್ಪ ಜಾಸ್ತಿ ಆಗಿ ನನಗೆ ಈಗೆಲ್ಲ ಈಗ ಇಪ್ಪತ್ತೇಳು ವರ್ಷಕ್ಕೆ ನಾನು ಮೂವತ್ತೈದು ಥರ ಆಡ್ತಾ ಇದ್ದೀನಿ ಅಷ್ಟೇ, ಅದೊಂದು ಬಿಟ್ಟರೆ.
ಹೌದು, ಹೌದು. ಹ್ಮ್. ಹ್ಮ್. <laughs> ಓಕೆ.
ಬಟ್ ಅದೇ ಆಧ್ಯಾತ್ಮ ಅಥವಾ ದೇವರು ಅಂತ ಬಂದಾಗ ಸರ್, ನನಗೆ ಒಂದು ಎನರ್ಜಿ ನಂಬ್ತೀನಿ ಸರ್ ನಾನು.
ಹ್ಮ್. ಋತ್ವಿಕ್ ನಾಸ್ತಿಕರ ಆಸ್ತಿಕರ?
ಆಸ್ತಿ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಯಾ ದೇವ್ರು ನಂಬ್ತೀನಿ ನಾನು.
ಆಸ್ತಿಕ. ಹ್ಮ್, ಹ್ಮ್.
ಬಟ್ ಅದಕ್ಕೆ ರೂಪ ಕೊಡೋದು ಬಿಟ್ಟಿದ್ದು ಅದು ಅವ್ರವ್ರಿಗೆ ಬಿಟ್ಟಿದ್ದು.
ಹಾಂ, ಹಾಂ.
ಅದಕ್ಕೊಬ್ರು ಕಲ್ಲು ವಿಗ್ರಹ ಕೊಡ್ತಾರೆ, ಅದಕ್ಕೊಬ್ರು ಹಿಂಗೆ ನಿಲ್ಲಿಸ್ತಾರೆ, ಇನ್ನೊಬ್ರು ಹಿಂಗೆ ಅಂತಾರೆ, ಮುಗಿದೋಯ್ತು.
ಮೂರ್ತಿ ಮಾಡ್ತಾರೆ. ಎಸ್, ಎಸ್. ಅಷ್ಟೆ.
ಬಟ್ ಅದು ಆ ಎನರ್ಜಿ ಇದೆಯಲ್ಲ, ಅದನ್ನು ಹಂಡ್ರೆಡ್ ಪರ್ಸೆಂಟ್ ನಂಬ್ತೀನಿ ನಾನು.
ಹಾಂ. ಓಕೆ.
ಪ್ರಕೃತಿಲಿದೆ ಆ ಎನರ್ಜಿ, ಅಥವಾ ಆ ದೇವಸ್ಥಾನಗಳಲ್ಲಿದೆ, ಈ ಗುಡಿಗಳಲ್ಲಿದೆ, ಚರ್ಚ್ಗಳಲ್ಲಿದೆ, ಮಸೀದಿಗಳಲ್ಲಿದೆ.
ಎಸ್. ಹ್ಮ್. ಹ್ಮ್.
ಸೊ ಅದೆಲ್ಲ ಫೋಕಸ್ ಪಾಯಿಂಟ್ಗಳು.
ಹ್ಮ್.
ಸೊ ನಾನು ನಂಬೋದು ಇಷ್ಟೇ ಸರ್, ನೀವು ಮನ್ಸಾರೆ ಆ ಎನರ್ಜಿಗೆ ನನಗಿದು ಬೇಕು ಅಂತ ಏನು ಕೇಳ್ತೀರಾ ಒಂದು, ಎರಡನೇದು ಅದು ಆಲ್ರೆಡಿ ಸಿಕ್ಕಿದೆ ಅಂತ ನಂಬ್ಕೊಂಡು ಬದುಕ್ತೀರಾ, ಮೂರನೇದು ಅದಕ್ಕೋಸ್ಕರ ಕೆಲಸ ಮಾಡ್ತೀರಾ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಆವಾಗ ಹಂಡ್ರೆಡ್ ಪರ್ಸೆಂಟ್ ನೀವು ಅಂದ್ಕೊಂಡಿದ್ದೆಲ್ಲ ಆಗತ್ತೆ ಸರ್, ಅದು ಸಿಕ್ಕೇ ಸಿಗುತ್ತೆ.
ಕರೆಕ್ಟ್. ಹ್ಮ್.
Positive ಆಗಿರ್ಬೇಕಷ್ಟೇ.
Yes, positive ಆಗಿರಬೇಕು. ನಾನು ಈ ನನ್ನ ಲೈಫಲ್ಲಿ ಒಂದು ಆಲ್ಮೋಸ್ಟ್ ಅದನ್ನು ಐದು ವರ್ಷದಿಂದ ನನ್ನ ನಾನು ನೋಡ್ತಾ ಇದ್ದೀನಿ ಲೈವ್ ಆಗಿ. ನನಗೆ ಇದು ಬೇಕು ಅಂತ ಕೇಳಿದ್ರೆ ಅದು ನನಗೆ ಸಿಗುತ್ತೆ ಸರ್. ನೀವು ನಂಬ್ತಿರೋ ಬಿಡ್ತಿರೋ, ಒಂದು ವಾರದ ಮುಂಚೆ ಯಾವುದು ಇಂಟರ್ವ್ಯೂಗಳು ಮಾಡಿಲ್ವಲ್ಲ, ಪಾಡ್ಕಾಸ್ಟ್ ಥರ ಯಾವುದು ಮಾಡಿಲ್ವಲ್ಲ, ತುಂಬ ದಿವಸ ಆಗಿತ್ತು ನಾನು ಈ ಥರ ಇಂಟರ್ವ್ಯೂ ಮಾಡಿ, ಯಾವುದು ಆಗಿಲ್ವಲ್ಲ, ಒಂದು ಮಾಡಬೇಕು ಅನಿಸ್ತಾ ಇದೆ, ಬರುತ್ತೆ ಬೇಗ ಬರುತ್ತೆ, ಮಾಡ್ತೀನಿ ಅದನ್ನ ಅಂತ ಒಂದು ವಾರದ ಮುಂಚೆ ಅನ್ಕೊಂಡೆ.
ಹ್ಮ್ ಓಕೆ ಅನ್ಕೊಂಡೆ.
ಇವತ್ತು ಕೂತಿದ್ದೀವಿ ಇಲ್ಲಿ.
That is ಇದದು.
ಎಸ್, ಬಟ್ ನಂಬಿಕೆ ಬಿಡಬಾರ್ದು.
ಹ್ಮ್
ಅದು ಆಲ್ರೆಡಿ ಸಿಕ್ಕಿದೆ ಅಂತ ಬದುಕಬೇಕು ಸರ್. ಈಗ ನಾನು ಬಂದಿರೋದು ವೋಕ್ಸ್ ವ್ಯಾಗನ್ ವೆಂಟೋ, ಹದಿನೈದು ಲಕ್ಷದ ಕಾರು.
ಹ್ಮ್
ನಾನು ಏನು ನಂಬ್ತಾ ಇದ್ದೀನಿ ಅಂದರೆ, ನಾನು ಆರೂವರೆ ಕೋಟಿದು ರೇಂಜ್ ರೋವರ್ ಆಟೋಬಯೋಗ್ರಫಿಲಿ ಬಂದಿದ್ದೀನಿ ಅಂತಲೇ ನಂಬ್ತಿರೋದು ನಾನು. ಇನ್ನೊಂದು ಐದು ವರ್ಷ ಆದ್ಮೇಲೆ ಬಂದಿರುತ್ತೆ ಸರ್, ಹೇಳ್ತೀನಿ ನಾನು ನಿಮಗೆ.
<laughs> ಆಗ್ಲಿ, ಹಂಗೆ ಆಗ್ಲಿ Rithvik, ಒಳ್ಳೇದು. ಆಮೇಲೆ ಆ, ರಂಗಭೂಮಿಯಿಂದ ಅಷ್ಟೆಲ್ಲ ಕಲ್ತವ್ರು, ಅಪ್ಪ ಡೈರೆಕ್ಟ್ರು, ಪ್ರೊಡಕ್ಷನ್ ಕಂಪ್ನಿ ಇದೆ, ಮನೇಲಿ ಎಲ್ಲ ಇದೆ, ಸಿನಿಮಾಗೆ ಹೋಗ್ಬೋದಿತ್ತು, ಸೀರಿಯಲ್ಗೆ ಬಂದಿದ್ದು ಯಾಕೆ ಅನ್ನು?
ಅಂದರೆ ನನ್ನ ಗುರಿ ಇದ್ದಿದ್ದೆ ಸಿನಿಮಾ ಸರ್.
ಹ್ಮ್.
ನನಗೆ ಸಿನಿಮಾ ಒಲವು ಬೆಳೀತು.
ಹ್ಮ್
ಅಂದರೆ ಆ್ಯಕ್ಟರ್ ಆಗಬೇಕು ಅಂತ ನನಗೆ ಆಸೆ. ನನಗೆ ಈಗಲೂ ಒಂದು ದೊಡ್ಡ ಹೀರೋ ಆಗಬೇಕು ಅದು ಇಲ್ಲ,
ಹ್ಮ್
ಹೀರೋ ಆಗ್ಬೋದು,
ಯಾರು ಬೇಕಾದ್ರೂ ಆಗ್ಬಿಡ್ಬೋದು.
ಬಟ್ ಒಬ್ಬ ಆಕ್ಟರ್ ಆಗಿ ನಿಲ್ಲೋದಿದೆಯಲ್ಲ, ಯಾವ ಪಾತ್ರ ಕೊಟ್ಟರು ಅವ್ನ್ ತಿಂತಾನೆ ಅನ್ನೋದಿದೆಯಲ್ಲ, ಅದು ಗೆಲುವು, ನಿಜವಾದ ಗೆಲುವು ಅದು ಒಬ್ಬ ಆಕ್ಟರ್ಗೆ.
ಅದು ಬೇಕು. ಓಕೆ, ರಿತ್ವಿಕ್ ಹೀರೋನೇ ಆಗ್ಬೇಕಾ ಅಥವಾ ವಿಲನ್ ಆದ್ರೂ ಓಕೆನಾ?
ನಮ್ಗೆ ವಿಲನ್ ಆದ್ರೂ ತುಂಬಾ ಇಷ್ಟ ಸರ್.
ಅಲ್ಲ, ಆಲ್ರೆಡಿ ಕಟ್ಔಟ್ ಬೇರೆ, ಹೀರೋ ಆಗ್ಬೋದಲ್ಲ ಅಂತ.
ಹೀರೋನೇ ಆಗ್ಬೇಕು ಅಂತಿರೋದು, ಬಟ್ ಅದಲ್ಲದೆ ನಾನು ವಿಲನ್ ಆಗಕ್ಕೂ ತುಂಬ ನನಗೆ, ಯಾಕಂದ್ರೆ ನಾಟಕದಲ್ಲಿ ನೆಗೆಟಿವ್ ಪಾತ್ರಗಳೇ ಜಾಸ್ತಿ ಮಾಡಿರೋದು ನಾನು.
ಹ್ಮ್ ಓಕೆ
ದುರ್ಯೋಧನ ಆಗ್ಲಿ ಅಥವಾ ರಾವಣ ಆಗ್ಲಿ.
ನಿಮ್ಮ ಹೈಟು ಪರ್ಸನಾಲಿಟಿ ನೋಡಿದ್ರೆ ಅದನ್ನೇ ಕೊಟ್ಬಿಡ್ತಾರ ಅಂತ ಎಲ್ರು.
ನನಗೆ ನೆಗೆಟಿವ್ ಅಂದ್ರೆ ಏನಾಗುತ್ತೆ, ಪಾಸಿಟಿವ್ ಪಾತ್ರ ಅಂದ್ರೆ ಈಗ Ramachaari, ಅವ್ನು ಹಿಂಗೆ ಕೂರ್ತಾನೆ, ಹಿಂಗೆ ಮಾತಾಡ್ತಾನೆ, ಸಾಫ್ಟ್ ಆಗಿ ಮಾತಾಡ್ಬೇಕು, ಇಷ್ಟು ಒಂದ್ ಒಂದು ರಿಸ್ಟ್ರಿಕ್ಷನ್ ಇರುತ್ತೆ ಪಾಸಿಟಿವ್ ಹೀರೋಗೆ.
ಹ್ಮ್ ಹ್ಮ್ ಹ್ಮ್. ಎಸ್ ಅಬ್ರಿಸ್ಬಿಡು,
ವಿಲನ್ಗೆ ಏನಿಲ್ಲ, ಏನು ಬೇಕಾದ್ರೂ ಮಾಡ್ಬೋದು, ಅವ್ನು ಏನ್ ಮಾಡಿದ್ರು ಓಕೆ.
ಹೌದು, ಅದು ವಿಲನ್, ಅದಕ್ಕೆ ವಿಲನ್ ಅನ್ನೋದು.
ಸೊ ನನಗೆ ನೆಗೆಟಿವ್ ಪಾತ್ರಗಳು ಒಲವು ಜಾಸ್ತಿ.
ಓಕೆ
ಬಟ್ ಅದೆಲ್ಲದನ್ನು ಮೀರಿ ನಾನೊಂದು ಒಳ್ಳೆ ಆಕ್ಟರ್ ಆಗಿ ಗೆಲ್ಲಬೇಕು ಅಂತ ಆಸೆ.
ಸೊ ಹಾಗೆ ಸೀರಿಯಲ್ ಆಯ್ಕೆ ನಿಮ್ದು ರೈಟ್ ಅಂತೀರಿ?
ಎಸ್, ನನಗೆ ಅದು ಸೀರಿಯಲ್ಲು, ರಂಗಭೂಮಿ, ಸಿನಿಮಾ, ವೆಬ್ ಸೀರೀಸು ಡಿಫ್ರೆನ್ಶಿಯೇಟ್ ಮಾಡಲ್ಲ ಸರ್ ನಾನು.
ಹ್ಮ್ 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 ಹ್ಮ್
ಕ್ಯಾಮ್ರಾ ರೋಲ್ ಆಯ್ತಾ, ನಾನು ಆಕ್ಟ್ ಮಾಡ್ತಾ ಇದ್ದೀನ, ಆ ಕ್ಷಣ ಬದುಕ್ತಾ ಇದ್ದೀನ ಪಾತ್ರವಾಗಿ, ಅದು ನನಗೆ ಗೆಲುವು. ಅದು ಭಾಷೆನೂ ಮ್ಯಾಟರ್ ಆಗಲ್ಲ, ಅದು ತೆಲುಗು ಆಗಿರ್ಲಿ, ತಮಿಳ್ ಆಗಿರ್ಲಿ, ಕನ್ನಡ ಆಗಿರ್ಲಿ, ಮಲಯಾಳಂ ಆಗಿರ್ಲಿ, ಎಸ್,
ಕಲೆ ಅಷ್ಟೇ. ಫೈನಲಿ ಅದೇ ಅಲ್ವಾ? ಆ, ಇಲ್ಲಿ ಆ, ಗಟ್ಟಿಯಾಗಿ ನೆಲೆ ಊರ್ಬೋದು ಅಂತ ನಿಮ್ಗೆ ಅನ್ಸ್ಬಿಡ್ತಾ ಯಾ.
ಈ ಫೀಲ್ಡ್ ಅಲ್ಲ? Hundred percent sir.
ಹ್ಮ್ ಹ್ಮ್.
ಈ ಫೀಲ್ಡಲ್ಲಿ ತುಂಬಾ ತುಂಬಾ ಆಪ್ಷನ್ಸ್ ಇದೆ. ತುಂಬಾ ಅಂದ್ರೆ ಕಲಾದೇವತೆ ಕೈ ಹಿಡಿದು ತಪ್ಕೋತಾಳಂತೆ ನಮ್ಮನ್ನ.
ಹ್ಮ್. ಹ್ಮ್ ಹ್ಮ್
ಅಂದರೆ ನೀವು ಶ್ರದ್ಧೆಯಿಂದಿದ್ರೆ she will hug you and keep you there safe.
Correct.
So ಹಾಗಾಗಿ ಈ ಫೀಲ್ಡಲ್ಲಿ ತುಂಬ ತುಂಬ ಆಪ್ಷನ್ಸ್ ಇದೆ. ಇದೊಂದು ಕರಿಯರಾಗಿ ತೊಗೋಬೋದು ಜನ, ಆ್ಯಕ್ಟಿಂಗ್ ಮೇಲೆ ಒಲವಿರೋರು ಅಥವಾ ಈ ಫೀಲ್ಡಿಗೆ ಬರಬೇಕು ಅಂತಿರೋರು ದಯವಿಟ್ಟು ಬನ್ನಿ.
ಹೌದು. ಹ್ಮ್
ಈ ಫೀಲ್ಡ್ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಕರೆಕ್ಟು.
ಎಸ್.
ಆದರೆ ಎಲ್ಲರೂ ಕೈ ಬೀಸ್ ಕರೆಯುತ್ತೆ, ಆದರೆ ಅಪ್ಕೊಳ್ಳೋದು ಮಾತ್ರ ಒಂದಿಷ್ಟು ಜನ ಮಾತ್ರ.
ಡೈಲಿ ಬೆಳಗ್ಗೆ ಹೋಗಿ ಚಾ ಕೊಟ್ನೋ, ಚಾ ಜೋಡಿ ಬಿಸ್ಕತ್ ಕೊಟ್ನೋ, ಬ್ರೆಡ್ ಕೊಟ್ಟು ಇದನ್ನ ಕೊಡೋ ಬದ್ಲಿ ಚಿಕ್ಕ ಮಕ್ಕಳು ಜೀನಿ ಜೂನಿಯರ್ ಬಹಳ ಬೆಸ್ಟ್. ಆಟ ಗೀಟ ಆಟ ಬಂದ್ಮೇಲೆ ಸ್ವಲ್ಪ ವಾಕಿಂಗ್ ಹೋದ್ಮೇಲೆ ಸ್ವಲ್ಪ ಏನಾರ ಆಟ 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 ಆಡಿ ಸ್ವಲ್ಪ ಸ್ಕೂಲ್ಗೆ ಒಂದು ಬಿಫೋರ್ ಬ್ರೇಕ್ಫಾಸ್ಟ್ ಆಕ್ಟಿವ್ ಆಗಿರ್ತಾರೆ. ನಾನು ನೋಡಿನ, ನನ್ನ ಅನುಭವ ಇದು, ನನ್ನ ಪೇಷಂಟ್ ಕೊಟ್ಟ ಅನುಭವ ಇದೆ ನನಗೆ. ಕೆಮಿಕಲ್ ಮಿಕ್ಸ್ಡ್ ಅಂತದೆಲ್ಲ ನನಗೆ ಇದಕ್ಕೆಲ್ಲ ಇದು ಜೀನಿ ಚೆನ್ನಾಗಿದೆ, ಅಡ್ಡಿ ಇಲ್ಲ. Jeeni is the first drink every day.
Jeeni ಸರಿ ಹಿಟ್ಟು ಎಲ್ಲಾ ಮೆಡಿಕಲ್ ಶಾಪ್ಗಳಲ್ಲಿ ಲಭ್ಯ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.